ಆ ಊಸ್ರುವಳ್ಳಿ ಬೈರ ಬೈರು ಮಾತ ಕಟ್ಕೊಂಡು ನಿನ್ ಕಾಲ ಮುರಿದ್ಬಿಟ್ನಲ್ಲ. ಆ ನನ್ ಜೀವನದಲ್ಲಿ ಸಮುದ್ರ ಸುನಾಮಿ ಹಂಗೆ ಬಂದು ದೊಡ್ಡ ಬಿರ್ಗಾಳಿ ಎಬ್ಬಿಸ್ಬಿಟ್ಟಕಲ.
ಅಣ್ಣ ಕಾಶಿ ಅಣ್ಣ, ಈ ಸುನಾಮಿ ಅಲೆಗೆ ನಾವು ಎದುರಿಂತು ಎದುರಿಗೆ ಎದುರೇಟ್ ಕೊಟ್ಟಾಗ್ಲೇ ಕಣಣ್ಣ ನಮ್ಮ ಮನ್ಸಿಗೆ ಸಮಾಧಾನ ಆಗುದು.
ಅದಕ್ಕೋಸ್ಕರನೇ ಕಲ ಆಗ್ಲೂ ರಾತ್ರಿ ಅಂದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಾ ಇರೋದು. ನಿಂದೊಂದ್ ಕಾಲ್ ಮುರ್ದಂಗೆ ಆ ನನ್ನ ಮಗುಂದ ಎರಡ್ ಕಾಲು ಎರಡ್ ಕೈನು ಮುರ್ದಾಕ್ಬಿಡುವ ಸುಮ್ಮನೆ.
ಆ ಈಗ ನೀನು ಪೌರುಷ ಒಪ್ಕೊಂಡೆ ಕಣಣ್ಣ. ಅಣ್ಣ ಈಗ ಅಷ್ಟೇ ಅಲ್ಲ ಕಣಣ್ಣ, ಆ ನನ್ನ ಮಗ ಬಂದಾಗ್ಲೂ ಇದೇ ಪೌರುಷ ಇರ್ಬೇಕಣ್ಣ.
ಬರ್ಲಿ ಕಲ.
ಅಣ್ಣ ಅಣ್ಣ ಊಟಕ್ಕೆ ಅವ್ರ ಮನೆಗೆ ಹೋಗುವೇನಣ್ಣ?
ಲೇ ನನಗೂ ಸ್ವಾಭಿಮಾನ ಅನ್ನೋದು ಅದೇ ಕಲ. ಅವಳು ಕರ್ರು ನಾನ್ ಬರಲ್ಲ ಕಲ.
ಅಂದ್ರೆ ಅವಳು ನೆಡ್ತಿ ಅಲ್ವಾ?
ಇಲ್ಲ ಕಲಲ.
ಹಂಗಾರ ಅವಳು ಯಾರು?
ಲೋ ಅವಳು ನಮ್ಮೂರ್ಗೆ ಹೊಸ್ದಾಗೆ ಆಫೀಸ್ ಆಯಿತು, ನರ್ಸಾಗ್ ಬಂದು ಪರಿಚಯ ಆಯ್ತು, ಪರಿಚಯ ಸ್ನೇಹ ಆಯ್ತು, ಸ್ನೇಹ ಲವ್ ಆಯ್ತು. ಲವ್ ಆಗಿ ಅವಳು ಹಿಂದೆಗಡೆ ಓಡೋಡಿ ಬಂದ್ಬಿಟ್ಟೆ ಕಲ ಮದ್ವೆ ಆಗಿ.
ಅಂದ್ರೆ ಅವಳಿ ನೆಡ್ತಿ ಅಲ್ಲ, ಸ್ಟೆಪ್ನಿಯನ್ನು.
ಇಲ್ಲ ಕಲ. ಹೌದು ಕಲ.
ಥೂ ನೀನು ಬಾಯಿಗೆ ಮಣ್ಣಾಕ. ಆ ಸ್ಟೆಪ್ನಿಗೋಸ್ಕರ ನನ್ನ ಕಾಲು ಮುರಿದಾಕ್ಬಿಟ್ಟಲ್ಲೋ. ಏನೋ ನಾನು ಒಂದ್ ನಾಲ್ಕು ದಿನ ಲವ್ ಡಿವಿ ಮಾಡ್ಕ ಇದ್ದೆ, ನೀನು ಬಾಯಿಗೆ ಮಣ್ಣಾಕ. ಆ ನನ್ನ ಮಗ ಲ್ಯಾಂಡ್ರಿ, ಆ ಕಿತ್ತೋದ್ ನನ್ನ ಮಗ ಬೈರ, ಆ ನನ್ನ ಮಗನ್ ಮಾತು ನಂಬ್ಕೊಂಡು ನನ್ನ ಕಾಲು ಮುರಿದ್ಬಿಟ್ಟಲ್ಲೋ.
ಚಿಂತಿಸಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇ ಅಲ್ಲ.
ಮಿಂಚಿ ಹೋದ್ಕ
ಆ ಬದ್ ನಡೆದುದೆಲ್ಲ ಮರ್ತು ಮುನ್ನಡೀದ ಯೋಚನೆ ಮಾಡ್ಲಾ.
ಅಣ್ಣ ಅಲ್ಲಿ ನೋಡೋಣ, ಇಬ್ರು ಅಲ್ಲೇ ಬತ್ತವ್ರು ನೋಡೋಣ.
ಎಲ್ಲಿಲ್ಲ ಬರ್ಲಿ ಬರ್ಲಿ ಕಲ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೆ ನಿಂತಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ.
ನೋ ಕಾಶಿ ಅಣ್ಣ, ಆ ನನ್ನ ಮಗ ಬೈರ ಏನಂತ ಹಾಡು ಹೇಳ್ತಾನ ಗೊತ್ತೇನಣ್ಣ?
ಆ ಹಾ ಹಾ ಏನಂತ ಆಡ್ತದಲ್ಲ?
ನಿಮ್ಮಿಬ್ಬರಿಗೂ ಚಳಿ ಎಣ್ಣೆ ತಿನ್ಸಿ ನಿಮ್ ರಂಬೆನ ಓದ್ಕೋ ಹೋದ್ನಲ್ಲ, ನನ್ನ ಮಕ್ಳ ನಿಮ್ ಕೈಲಿ ಏನ್ ರುಲ ಮಾಡೋಕಾಯ್ತು? ಒಂದ್ ನಮ್ನೆ ಆಡ್ಕತವ್ ಕಣೋ.
ಮೀಸ್ ಮೀಸೆ ಮಣ್ಣಾದ್ರು ಮೀಸೆ ಬಂದವ್ರಿಗೆ ದೇಶ ಕಾಣ್ತು ಅನ್ನುವಂಗೆ, ಪ್ರಾಯ ಬಂದವಳಿಗೆ ನೆಲ ಕಾಣ್ತು ಅನ್ನುವಂಗೆ, ಲ್ಯಾಂಡ್ ನನ್ನ ಮಗ ಮೆರೆಲಿ ಕಲ ಮೆರೆಲಿ.
ಎಲ್ಲ ನನ್ನ ಮಕ್ಕಳ ನೀವಿಬ್ರು ಇಲ್ಲೇ ಇದ್ದಿರಲ್ಲ, ಎಲ್ಲೋಯ್ತು ನನ್ನ ಬಟನ್ ಚಾಕು?
ಅಣ್ಣ ಚಾಕ್ ಯಾಕಣ
ಏನ್ಲ ನನ್ನ ಮಕ್ಕಳ ನಿಮ್ಮಿಬ್ರಿಗೆ ಚುಚ್ಚುಕೆ ಕಂಡ್ರಲ್ಲ, ಎಲ್ಲೋಯ್ತು?
ಕ್ಯಾರೆ ಅವಂಗ ಆಡ್ಕೊಂಡು ನೌಲು ಪುಕ್ಕ ತರ್ಕೋತು ಅನ್ನುವಂಗೆ ಈ ನನ್ನ ಮಗನ್ ಚಾ ಲೋ ಈ ನನ್ನ ಮಗನ್ ಸವ ಸರಿಲ್ಲ ನಡಿ, ನಾವು ದೊಣ್ಣೆ ತಡಿ ತಕೊಂಡು ಆಮೇಲೆ ಬಂದು ಗುದ್ದಾಟ ಆಡುವ.
ಹಂಗಂತೀಯ?
ಹಾ.
ಬಾ ಬಾ.
ಓಯ್ ನಿಂತ್ಕೊಳ್ರಲ್ಲೇ, ನಿಂತ್ಕೊಳ್ರಲ್ಲ, ಎಲ್ಗೋಯ್ತಾ ಇದ್ದೀರಲ್ಲೇ?
ಅಬ್ಬಾಬಾಬಾಬಾ, ಯಾರಿಗೆ ಬೈರ ಡಾರ್ಲಿಂಗ್ ಬೈತಾ ಇರೋದು?
ಏನಿಲ್ಲ ರಂಬೆ, ಇಲ್ಲೇ ಒಂದ್ ಹೆಣ್ಣಾಯಿಗೆ ಎರಡು ಗಂಡಾಯಿ ಗುದ್ದಾಡ್ತಾ ಇದ್ದೋ.
ಹಾ, ಯಾಕೆ ಹೋದ್ರೆ ಎಣ್ಣೆ ಗಂಡ ಹತ್ರನೇ ಹೋಯ್ತಿಯಲ್ಲ ಯಾಕೆ?
ಅದೆಲ್ಲ ಕಾಮನ್ ಇಲ್ಲಿ. ಹೆಣ್ಣಾಯಿಗೆ ಎರಡು ಗಂಡಾಯಿ ಗುದ್ದಾಡ್ತಾ ಇದ್ದೋ, ನಾನು ಹೊಡ್ದಿ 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 ಓಡಿಸ್ಬಿಟ್ಟೆ.
ಹಾ, ನೀನ್ ನೋಡಿದ್ರೆ ನಾಯಿಗಳೇನೋ ಹುಲಿ ಹುಲಿಗಳೇ ಎದ್ರಕ ಹೋಯ್ತಬೇಕಲ್ಲ.
ಆ
ಹೆಂಗಿದ್ಯಾ ನೋಡು, ಹುಡಿಕತ್ತೀನಂದ್ರೆ ಎರಡು ಕೆ ಜಿ ಬಾಡ್ ಸಿಗುದಿಲ್ಲ ಬಡ್ಡಿದೆ ಹತ್ರ.
ಈ ಕಾಶಿ ವಿಶ್ವ ಬೈರೇಸ ಅಂದ್ರೆ ಏನ್ ತಮಾಷೆಯೇ?
ಹಾ ಆಯ್ತು, ಹಾಗಾದ್ರೆ ಮುಂದೆ ಜೀವನ ಹೇಗ್ ಮಾಡೋದು?
ರಂಬೆ, ನೀನ್ ಇಷ್ಟ್ ದಿನ ಆ ನಾಗವಾರ ಹಾಸ್ಪಿಟ್ಲಿಗೆ ಹೋಗಿ ನಾಲ್ಕು ಸೈಟು, ಎರಡು ಕೆ ಜಿ ಚಿನ್ನ ಇವೆಲ್ಲ ಸಂಪಾದನೆ ಮಾಡಿರೋದು ಸಾಕು.
ಹಾ ಹ್ಮ್
ನೀನ್ ಇವತ್ ನಾಳೆನೇ ಹೋಗಿ ನಾಗವಾರದ ಹಾಸ್ಪಿಟ್ಲಿಗೆ ರಾಜೀನಾಮೆ ಕೊಟ್ಬಿಡು.
ಹಾ,
ನಾನು ನಿನ್ ಸಾಕ್ತೀನಿ, ಸಕ್ಕತ್ತಾಗಿ ಸಾಕ್ತೀನಿ, ಕೆಲಗೆರೆ ಬೀದಿಲಿ.
ನೀ ನನ್ನ ಮೊದಲು ಬಿ ಕಾಮ್ ಎಕ್ಸಾಮ್ ಬರ್ದಿದ್ಯಾ, ಅದ್ರಲ್ಲಿ ಪಾಸ್ ಆಯ್ತೀಯೋ ಫೇಲ್ ಆಯ್ತೀಯೋ ನೋಡಮ್ಮ.
ಹಾ ಏ ಉಳಿದ ಮನೆನೇ ಮಾರ್ಬಿಡುವ ಬಿಡು ರಂಬೆ, ಉಳಿದ ಮನೆ ಏ ಮಾರೇ ಬಿಡ್ತೀನಿ ಅದಾಗೆ.
ಏನ ಅದನ್ನ ಆಯ್ತು ಕಣೋ, ಇಷ್ಟೊಂದು ಭರವಸೆ ಕೊಡ್ತಾ ಇದೀಯ ಅಂದ್ಮೇಲೆ ಆ ನನ್ನ ಮಕ್ಳಿಗೆ ಇಬ್ಬರಿಗೂ ಗುಡ್ ಬೈ ಹೇಳಿ ನಾನು ನಿನ್ನ ಹತ್ರ ಹೊರಡ್ ಬಂದ್ಬಿಡ್ತೀನಿ, ಆಯ್ತಾ?
ಬಂದಿದ್ಯಲ್ಲ, ಇನ್ನೇನು ಬತ್ತಿ ಮತ್ತೆ ಮತ್ತೆ.
ನನ್ನ ಸರ್ವೇಶ್ವರ ಪ್ರಾಣೇಶ್ ಸಾಕು ಕಲ.
ಹಾ ಹಾ ಹಾ.